ಸಮೃದ್ಧಿ ಮಂಜುನಾಥ್ ಅವರು ನನ್ನ ಹತ್ರ ಬಂದು ಕೇಳ್ಕೊಂಡ್ರು, ನಿಮ್ಮ ಸಹಕಾರ ಬೇಕೇ ಬೇಕು ಅಂತ. ನೀನು ಸಹಕಾರ ಬೇಕು ಅಂತ ಕೇಳ್ತೀಯಪ್ಪ, ನೀನು ಹೆಂಗ್ ನಡ್ಕೊಳ್ತೀಯ ಅಂತ ಹೇಳಿದ್ರೆ, ನಾನು ದೇವಸ್ಥಾನದಲ್ಲಿ ಬಂದು ಪ್ರಮಾಣ ಮಾಡ್ತೀನಿ, ನಾನು ಕರೆಕ್ಟಾಗಿ ನಡ್ಕೊಳ್ತೀನಿ ಅಂತ ಹೇಳಿದ್ರು. ಒಬ್ಬ ಶಾಸಕರು ಅನ್ನೋ ಒಂದು ಅಧಿಕಾರ ಇದೆ. ಈ ಶಾಸಕರಿಗೇನು ಅದೇ ಈಗ ಶಾಸಕರು ಏನೇನು ಆಶ್ವಾಸ ಕೊಟ್ಟವ್ರಾಗ ಬೋರ್ಗಳು ಹಾಕ್ಸ್ತೀನಿ ಪ್ರತಿಯೊಬ್ಬ ಒಬ್ರು ಶಾಸಕರು ಹೇಳ್ತಾರೆ ಬೋರ್ಗಳು ಫ್ರೀ, ಇನ್ನೊಬ್ಬ D C C bank director ಹೇಳ್ತಾರೆ ಎಲ್ಲ ಅಧ್ಯಕ್ಷರು ವಿತೌಟ್ ಇಂಟ್ರೆಸ್ಟ್ ನಾನು ಲೋನ್ ಕೊಡ್ತೀನಿ, ನಾನು ಲೋನ್ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಆಶ್ವಾಸನೆ ಇರ್ಬೋದಲ್ಲ, ಬಡವರಲ್ವಾ, ರೈತರಲ್ಲ, ಏನೋ ಒಂದು ಅನುಕೂಲ ಹಾಕೋದು ಇರ್ತದಲ್ವಾ?
ಸರ್ಕಾರದ ಅನುದಾನ ಎಲ್ಲಿದೆ ಸರ್? ಎಲ್ಲ ಮಾಡ್ಲಿಕ್ಕೆ ಬಾಕಿ ಅನುದಾನ
ಅದು ಬಡವ್ರಿಗೆ ಹೆಂಗ್ ಗೊತ್ತಿರ್ತದೆ? ಆಶ್ವಾಸ ಕೊಡೋದಕ್ಕೆ ತಪ್ಪೇನಿದೆ?
ಅಂದ್ರೆ ಈಗ ಟೂ ಇಯರ್ಸ್ ಅಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ MULBAGAL ಹೊಸ ಶಾಸಕರು ಆಗಿದೆ ಅಲ್ಲ, ನೀವ್ ಹೇಳಿ, ನೀವೆಲ್ಲ ಸೇರಿಸಿರೋದ ಕೆಲಸದಲ್ವಾ?
ಹ್ಮ್ ಅದು ಶಾಸಕರೇ ಹೇಳಿದ್ರೆ ಚೆನ್ನಾಗಿರ್ತದೆ.
ನೀವ್ ಹೇಳಿ, ನಿಮ್ಮ ನೀವು ನೋಡಿರ್ತೀರಲ್ಲ, ನಿಮ್ಮ ಸಂಬಂಧಪಟ್ಟಂತೆ ಈಗ
ಹ್ಮ್ ಅವರೇ ಹೇಳ್ತಾ ಇರ್ತಾರಲ್ಲ ಆಗಾಗ ಮೀಟಿಂಗ್ನಲ್ಲಿ, ನನ್ಗೆ ಅನುದಾನ ಕೊಡ್ತಾ ಇಲ್ಲ, ನನ್ಗೆ ಅನುದಾನ ಕೊಡ್ತಾ ಇಲ್ಲ ಒಂದ್ ಸಭೆಯಲ್ಲಿ ಹೇಳ್ತಾರೆ, ಇನ್ನೊಂದ್ ಸಭೆಯಲ್ಲಿ ನಾನು ಸರ್ಕಾರದಿಂದ ಒಳ್ಳೆ ಸವಲತ್ತುಗಳು ಸಿಗ್ತಾ ಇದೆ ಅಂತ ಹೇಳ್ತಾರೆ. ಗೊಂದಲವಾಗಿ ಅವರೇ ಕೊಡ್ತಾ ಇದ್ರಲ್ಲ, ಅವ್ರನ್ನೇ ಕೇಳಿದಕ್ಕೆ ಕೇಳ್ಬೇಕು, ಎಲ್ಲಿ ಅನುದಾನ ಕೊಟ್ಟಿಲ್ಲ, ಎಲ್ಲಿ ಅನುದಾನ ಕೊಡ್ತಾ ಇದ್ರು ಅಂತ ಅವ್ರು ಹೇಳ್ತಾ ಇರಲ್ಲ.
ಅನುದಾನ MULBAGAL ಸಿಗ್ತಾ ಇರೋ ಬೇರೆ ತಾಲೂಕು ಸಿಗ್ತಾ ಇರೋದು. ಯಾಕಂದ್ರೆ ಕೋಲಾರ ಶಾಸಕರು ಹೇಳಿದ್ರೆ ಡೆವಲಪ್ಮೆಂಟ್ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ.
ಈಗ ಅದು ಅನುದಾನ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಶಾಸಕರ ಹತ್ರ ಅಷ್ಟು ಡೀಪಾಗಿ ಹೋಗಿಲ್ಲ. ಶಾಸಕರು ಚುನಾವಣೆ ಸ್ಪರ್ಧೆ ಮಾಡಿದಂಥ ಸಮಯದಲ್ಲಿ ಸಮೃದ್ಧಿ ಮಂಜುನಾಥ್ ಅವರು, ನಾನು ಯಾವುದೇ ಯಾರು ತೀರ್ಮಾನ ಮಾಡಬೇಕು, ಯಾರು ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಗೊಂದಲದಲ್ಲಿದ್ದಾಗ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು, ಇಲ್ಲ ಲಾಸ್ಟ್ ಟೈಮ್ ಸಮೃದ್ಧಿ ಮಂಜುಗೆ ನಾವು ಸಪೋರ್ಟ್ ಮಾಡಿದೀವಿ, ಈ ಸರಿನೂ ಅವ್ರಿಗೆ ಸಪೋರ್ಟ್ ಮಾಡೋಣ, ಅವ್ರೊಂದ್ಸರಿ ಗೆದ್ದು ಬೀಳಿ ಅಂತ ಕೇಳಿದಾಗ ನಾನು ತೀರ್ಮಾನ ತಗೊಂಡು ತಗೊಳ್ಳದೆ ಯೋಚನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಇದೇ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿದ್ದಂಥ ಕಾಡಹಳ್ಳಿ ನಾಗರಾಜ್ ಅವರು, ಅವತ್ತಿನ ದಿನ ನನಗೂ ಆತ್ಮೀಯರು, ಈಗಲೂ ನನಗೆ ಆತ್ಮೀಯರವರು, ಸಮೃದ್ಧಿ ಮಂಜುನಾಥ್ ಅವರು ನನ್ನ ಹತ್ರ ಬಂದು ಕೇಳ್ಕೊಂಡ್ರು, ನಿಮ್ಮ ಸಹಕಾರ ಬೇಕೇ ಬೇಕು ಅಂತ. ನೀನು ಸಹಕಾರ ಬೇಕು ಅಂತ ಕೇಳ್ತೀಯಪ್ಪ, ನೀನು ಹೆಂಗ್ ನಡ್ಕೊಳ್ತೀಯ ಅಂತ ಹೇಳಿದ್ರೆ, ನಾನು ದೇವಸ್ಥಾನದಲ್ಲಿ ಬಂದು ಪ್ರಮಾಣ ಮಾಡ್ತೀನಿ, ನಾನು ಕರೆಕ್ಟಾಗಿ ನಡ್ಕೊಳ್ತೀನಿ ಅಂತ ಹೇಳಿದ್ರು. ರಾತ್ರಿ ನಾಲ್ಕು ಗಂಟೆಯಲ್ಲಿ ಇದೇ ಕಾಡಹಳ್ಳಿ ನಾಗರಾಜ್ ಅವರೇ ಕಾರ್ ಡ್ರೈವರು, ನಾನು, ರಘುಪತಿಯವರು, ಸಮೃದ್ಧಿ ಮಂಜುನಾಥ್ ಅವರು, ಮತ್ತೆ ಇನ್ನೊಂದು ಕಾರಲ್ಲಿ ಆ ಕಡೆ ಆನಂದ್ ರೆಡ್ಡಿ ಇವರೆಲ್ಲ ಕಾಡಿಪಾಕ ಹೋದ್ವಿ. ಗಣೇಶನ ಗುಡಿಯಲ್ಲಿ ಅವತ್ತಿನ ದಿನ ಎಲ್ಲ ಪೂಜೆ ಮಾಡಿಸಿದ್ವಿ. ಅವತ್ತಿನ ದಿನ ಅವರು ಮಾತು ಹೇಳಿದ್ರು, ಯಾವುದೇ ನಮ್ಮ ನಾನು ಶಾಸಕರಾಗಿ ಗೆದ್ದ ಮೇಲೆ ಯಾವುದೇ ಅನುದಾನ ಬಂದರೂ ಸಹ ನಿಮ್ಮ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ನಾನು ಅನುದಾನ ಹಂಚಿಕೆ ಮಾಡ್ತೀನಿ. ಯಾವುದೇ ವಿಷಯ ತಾಲೂಕು ವಿಷಯ ಬಂದಾಗ ನಿಮ್ಮ ಗಮನಕ್ಕೆ ತರ್ದಿರ ನಾನು ಯಾವುದೂ ಮಾತನಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕು ದೇವಸ್ಥಾನದಲ್ಲಿ ಕಾಣಿಪಾಕಮಲ್ಲಿ ಪ್ರಮಾಣ ಮಾಡಿಸ್ಕೊಂಡ್ವಿ. ಆವತ್ತಿನ ದಿನ ನಾನು ಒಂದು ಪ್ರಮಾಣ ಮಾಡಿದೆ, ನಾನು ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ನಿನ್ನದು ಒಂದು ಪೈಸೆ ನಾನು ನಾನು ಉಪಯೋಗಿಸ್ಕೊಳ್ಳೋದಿಲ್ಲ, ನನ್ನ ಕಾರ್ಗೆ ನಾನೇ ಡೀಸೆಲ್ ಹಾಕೊಳ್ತೀನಿ, ನಿನ್ನ ದುಡ್ಡಿಂದ ನಾನು ಚುನಾವಣೆ ಮಾಡೋದಿಲ್ಲ, ನನ್ನ ದುಡ್ಡನ್ನು ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳಿ ನಾನು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿದ್ದೀನಿ. ನಾನೇನ್ ಹೇಳಿದ್ದೀನಿ ಅದನ್ನು ನಾನು ನಡ್ಕೊಂಡಿದ್ದೀನಿ, ಅವ್ರು ಹೇಳಿರೋದನ್ನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳ್ತೀನಿ.
ಈಗ ಏನ್ ಮಾಡಿದ್ದ ಕೆಲಸ ಮಾಡಿ ಅಷ್ಟೇ.
ನಾಳೆ ದಿನ ಸಮೃದ್ಧಿ ಮಂಜು ಅವ್ರು ಹೇಳ್ಬೋದು, ಇವರಿಂದ ಗೆದ್ದಿಲ್ಲ, ಇಷ್ಟು ಓಟ್ ಇಲ್ಲ ಅಂತ. ತಾವು ಎಷ್ಟು ಓಟ್ ಹಾಕ್ತೀರಾ?
ಅದನ್ನ ನಾನು ಲೆಕ್ಕ ಹಾಕಕ್ಕಾಗಲ್ವಲ್ಲ.
ಅಲ್ಲ, ತಮ್ಗೆ ಒಂದು ಐಡಿಯಾ ಇರುತ್ತೆ.
ಈಗ ನಾನು ನಾನು ಹತ್ತು ಓಟು ಹಾಕ್ಬೋದು, ಹತ್ತು ಸಾವಿರ ಓಟು ಹಾಕ್ಬೋದು.
ಮುಳ್ಬಾಗ್ಲಲ್ಲಿ
ನಾನು ಹೇಳ್ತೀನಿ ನೋಡಿ, ನನ್ನ ಹತ್ರ ಸಾವಿರಾರು ಓಟ್ಗಳಿದೆ ಅಂತ ಹೇಳೋಕ್ಕಾಗೋಲ್ಲ, ನಾನು ಏನೂ ಇಲ್ಲ ಅಂತ ನಾನು ಹೇಳೋಕ್ಕೂ ಆಗಲ್ಲ. ನಾನು ಆ ಮಟ್ಟದಲ್ಲಿ ಇಲ್ಲ. ನನ್ನ ಮೇಲೆ ಅಭಿಮಾನ ಇರೋರು ನಮ್ಮ ಓಟ್ ಕೇಳಿದಾಗ ನನ್ನ ಮೇಲೆ ಗೌರವ ಇರೋರು ಹಾಕ್ಬೋದು, ಕೆಲವ್ರು ನನ್ನ ಮೇಲೆ ಅಭಿಮಾನ ಇರೋರು ಹಾಕದೇನೂ ಹೋಗ್ಬೋದು.
ಮುಳ್ಬಾಗ್ಲಲ್ಲಿ ತಮ್ಮದು ಅನ್ನೋದು ಎಷ್ಟಿದೆ ಓಟು ಅಂತ?
ನಾನು ಹಂಗೆ ಹೇಳಕ್ಕಾಗಲ್ವಲ್ಲ. ನಾನು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಮಾನ್ಯ ಇದಾಗಿದ್ದೀನಿ ಅಷ್ಟೇ.
ನಿಮ್ಮಿಂದ ಗೆದ್ದಿಲ್ಲ ಅಂತ ಹೇಳ್ಬೋದು.
ಯಾರು? ಸಂತೋಷ ಸಂತೋಷ ಅದಕ್ಕೂ ನಾನು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀನಿ. ನೋಡಪ್ಪ, ಹಾಗೆ ನನ್ನಿಂದ ಗೆದ್ದಿಲ್ಲ, ನನ್ನ ಹತ್ರ ಓಟ್ ಇಲ್ಲ, ನನ್ನ ಕಾಲ್ಗೆ ಯಾಕೆ ನಮಸ್ಕಾರ ಮಾಡ್ಬೇಕು?
ಯಾವಾಗ ಮಾಡಿ?
ನಾನು ಯಾವ ಗೆಲ್ಲಕ್ ಮುಂಚೆ ನನ್ನ ಹತ್ರ ಓಟ್ ಇಲ್ಲ, ನನ್ನಿಂದ ಗೆದ್ದಿಲ್ಲ, ನನ್ನನ್ನು ಯಾಕೆ ಬೇಡ್ಕೋಬೇಕು?
ಸರ್, ಎಲ್ಲ ಪಕ್ಷದವರು ನಿಮ್ಮ ಹತ್ರ ಸಹಾಯ ಪಡೆದಿದ್ದಾರೆ, ಎಲ್ಲ ಸೇರಿ ನಿಮ್ಮನ್ನು ಅವಿರೋಧ ಮಾಡ್ಬೇಕಲ್ಲ.
ಎಲ್ಲ ಪಕ್ಷದವರು, ನಾನು ನಾನು ಹೇಳಿದಾಗಲೇ ಪಕ್ಷಕ್ಕೆಲ್ಲ ನಾನು ವ್ಯಕ್ತಿ ಗೌರವ ಕೊಡ್ತೀನಿ ಅಂತ. ಪಕ್ಷ ಅಂತಲ್ಲ, ವ್ಯಕ್ತಿ, ನನ್ನ ವಿಶ್ವಾಸ, ನನ್ನ ಸ್ನೇಹಿತ ಅಂದ್ರೆ ನಾನು ಅವ್ರು ಯಾವ ಪಕ್ಷದಲ್ಲಿದ್ದು ನಾನು ಬೆಂಬಲ ಕೊಡ್ತೀನಿ. ಅದು ಅವ್ರು ತೀರ್ಮಾನ ಮಾಡ್ಬೇಕಾಗಿತ್ತು. ಅವ್ರು ಈಗ ಪಕ್ಷ ಮುಖ್ಯ ಆಗಿರ್ಬೋದು. ನಾನು ಅವ್ರ ಜಾಗದಲ್ಲಿ ಇದ್ರೆ ನಾನು ಈಗಲೂ ಹೇಳ್ತೀನಿ, ಒಂದು ವೇಳೆ ಆನಂದ್ ರೆಡ್ಡಿ ಇವತ್ತು ಜೆ ಡಿ ಎಸ್ ಅಲ್ಲ, ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಯಾವುದೇ ಪಕ್ಷದಲ್ಲಿ ನಿಂತಿದ್ರು ಸಹ ನಾನು ಆನಂದ್ ರೆಡ್ಡಿಗೆ ನಾನು ಗೌರವ ಕೊಡ್ತಿದ್ದೆ. ಆತ ನಿಲ್ಲೋ ಒಂದು ಪಕ್ಷಕ್ಕಲ್ಲ ಕೊಡ್ತಿದ್ದೆ. ಕೊಡ್ತೀನೋ ಇಲ್ವೋ ಮುಂದಿನ ತೀರ್ಮಾನ ಬೇರೆ. ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ, ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ ಅವ್ರಿಗೆ ಎಲ್ಲ ವಿಷಯದಲ್ಲೂ. ಆತ ನನ್ನ ನನ್ನ ಸ್ವಂತ ತಮ್ಮ, ನನ್ನ ಸ್ವಂತ ತಮ್ಮ ತರ ನಾನು ಆತನ ನನ್ನ ಅಣ್ಣ ಅಂತ ಇದ್ದ, ನಾನು ಆತನ ತಮ್ಮ ಅಂತ ತಿಳ್ಕೊಂಡಿದ್ದೆ. ನಾನು ವ್ಯಕ್ತಿ ಗೌರವ ಕೊಟ್ಟಿದ್ದೀನಿ, ಆತ ಯಾವ ಪಕ್ಷ ಅಂತ ನಾನು ಗೌರವ ಕೊಟ್ಟಿಲ್ಲ.